ಮಹಾರಾಷ್ಟ್ರ, ತೆಲಂಗಾಣ, ಗೋವಾ, ಆಂಧ್ರ ರಾಜ್ಯ ಹಾಗೂ ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಆಂಧ್ರದ ಮಂತ್ರಾಲಯದ ರಾಘವೇಂದ್ರ ಮಠದ ಆವರಣದಲ್ಲಿ ನಡೆಯುತ್ತಿರುವ ಪ್ರಥಮ ಅಂತಾರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಡಾ ಪ್ರದೀಪ್ ಕುಮಾರ್ ಹೆಬ್ರಿ ಅವರನ್ನು ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ವತಿಯಿಂದ ಗೀತಾ ಅಭಿನಂದನೆ ಸಮಾರಂಭ ನಡೆಯಿತು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಡಾ ಪ್ರದೀಪ್ ಕುಮಾರ್ ಹೆಬ್ರಿ, ಗೀತೆಗಳನ್ನು ಹಾಡಿದ ನಂತರ ಆ ಗೀತೆಗಳ ಬಗ್ಗೆ ಕೇಳಿದ ಶ್ರೋತೃಗಳು ವ್ಯಾಖ್ಯಾನ ಮಾಡಿದ್ರೆ ಗೀತೆಗಳ ಬಗ್ಗೆ ತಮ್ಮ ಅಭಿಪ್ರಾಯದ ಮೂಲಕ ವಿಭಿನ್ನ ದೃಷ್ಟಿ ಕಾಣಬಹುದಾಗಿದೆ ಎಂದು ಅಭಿಪ್ರಾಯಪಟ್ಟರಲ್ಲದೆ, ಪ್ರತಿಯೊಬ್ಬರೂ ತಮಗೆ ಇಷ್ಟವಾಗುವ ವೃತ್ತಿ ಪ್ರವೃತ್ತಿಗಳಲ್ಲಿ ಶ್ರದ್ಧೆಯಿಂದ ಸಾಧನೆ ಮಾಡಬೇಕೆಂದರು.
ನಮಗೆ ತುಂಬ ಖುಷಿ ಕೊಡುವ ವಿಷಯ ಏನಂದರೆ, ನೀವೆಲ್ಲ ಸಂಗೀತಕ್ಕೋಸ್ಕರ ನಿಮ್ಮ ಒಂದಷ್ಟು ಗಂಟೆಗಳನ್ನು ಮೀಸಲಾಗಿಡ್ತಾ ಇದ್ದೀರಿ. ಇದು ಕೇವಲ ಸಂಗೀತ ಕಲಿಕೆಗೆ ಮಾತ್ರ ಮೀಸಲಾಗಿಡದೆ ಮುಂದಿನ ಜನಾಂಗಕ್ಕೆ ನಾವು ಸಂಗೀತವನ್ನು ಪರಿಚಯ ಮಾಡಿಕೊಡುವಲ್ಲಿ ನಮ್ಮಿಂದ ಏನೆಲ್ಲ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದರೆ ಸುಮಾರು ಎಂಟು ಒಂಬತ್ತು ಶತಮಾನಗಳಿಂದ ನಿರಂತರವಾಗಿ ನಮ್ಮ ಕನ್ನಡ ಭಾಷೆಯಲ್ಲಿ ಮುಂದುವರ್ಕೊಂಡು ಬರ್ತಾ ಇರುವಂತಹ ಸಂಗೀತವನ್ನು ನಾವು ಮುಂದಿನ ತಲೆಮಾರಿಗೆ ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ಎಲ್ಲರಿಗೂ ನಾನು ವಿನಂತಿ ಮಾಡಿಕೊಳ್ಳೋದು ಒಂದೇ, ಕೇವಲ ಕಾರ್ಯಕ್ರಮಗಳಿಗೆ ಮಾತ್ರ ನಿಮ್ಮ ಆಸಕ್ತಿಯನ್ನು ಮೀಸಲಾಗಿಡಬೇಡಿ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ದರಸಗುಪ್ಪೆ ಧನಂಜಯ ಮಾತನಾಡುತ್ತಾ, ಸರಳ ಜೀವನ ಉದಾತ್ತ ಚಿಂತನೆಯ ಪ್ರತೀಕದಂತಿರುವ ಸರಳ ಸಜ್ಜನ ಸಾಕಾರ ಮೂರ್ತಿ, ರಾಜ್ಯದ ಹೆಮ್ಮೆಯ ನಮ್ಮೆಲ್ಲರ ಹಿರಿಯ ಸಾಹಿತಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿರವರು ಕವಿತೆ, ಕಥೆ, ಕಾವ್ಯ, ಕಾದಂಬರಿ, ಮಕ್ಕಳ ಸಾಹಿತ್ಯ, ಪ್ರಬಂಧ, ಅಂಕಣ ಬರಹ, ವಚನ ಗಮಕ, ಗ್ರಂಥ ಸಂಪಾದನೆ, ಜೀವನ ಚರಿತ್ರೆ, ಮಹಾಕಾವ್ಯ, ಧರ್ಮಗ್ರಂಥ, ಉಪನ್ಯಾಸ, ವ್ಯಾಖ್ಯಾನ ಹೀಗೆ ಆಡುಮುಟ್ಟದ ಸೊಪ್ಪಿಲ್ಲದ ರೀತಿಯಲ್ಲಿ ಸಾಹಿತ್ಯದ ಎಲ್ಲಾ ಪ್ರಕಾರಗಳಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿರುವ ಇವರಿಗೆ ದೊರೆತಿರುವ ಅವಕಾಶಕ್ಕೆ ಅರ್ಹರು ಎಂದರು.
ಹೆಬ್ರಿಯವರು ಈ ನಾಡಿನ ಪ್ರಸಿದ್ಧ ಮಠಮಾನ್ಯಗಳೇನಿದೆ, ಜೆ ಎಸ್ ಎಸ್ ಆಗ್ಬೋದು, ಉತ್ತರ ಕರ್ನಾಟಕದ ಮಠಗಳಾಗ್ಬೋದು, ಚುಂಚನಗಿರಿ ಆಗ್ಬೋದು, ಆ ಎಲ್ಲ ಮಠಾಧೀಶರು ಕೂಡ ವೈಯಕ್ತಿಕವಾಗಿ ಅವರಿಗೆ ಫೋನ್ ಮಾಡಿ ಕೆಲವು ಕಾರ್ಯಕ್ರಮಗಳಿಗೆ ಕರೆದು ಕೆಲವು ಕುಲ ಅಧ್ಯಯನ ಶಾಸ್ತ್ರಗಳನ್ನು, ಕೆಲವು ವಿಚಾರಗಳನ್ನು ಕೊಟ್ಟು ಅವರಲ್ಲಿ ಕೃತಿಗಳನ್ನು ಬರೆಸಲಿಕ್ಕೆ ಬರೆಸಿದ್ದಾರೆ, ಬರೆಸಿ ಬರೀತಾನೇ ಇದ್ದಾರೆ ಮತ್ತು ನಿರಂತರವಾಗಿ ಅವರ ಸಂಪರ್ಕದಲ್ಲಿ ಸಾಹಿತ್ಯದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಪಂಚರಾಜ್ಯಗಳ ವಿಶೇಷವಾಗಿ ಇದು ಪ್ರಪ್ರಥಮವಾಗಿ.
ಪ್ರತಿಭಾಂಜಲಿ ಡೇವಿಡ್ ಮಾತನಾಡಿ, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಜೊತೆಗೆ ಡಾಕ್ಟರ್ ಹೆಬ್ರಿರವರವರಿಗೆ ಅವಿನಾಭಾವ ಸಂಬಂಧ ಇದೆ. ಅಂತಾರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ದೊರೆತಿರುವುದು ಹೆಮ್ಮೆಯ ವಿಷಯ. ಹಾಗಾಗಿ ಡಾಕ್ಟರ್ ಹೆಬ್ರಿ ಅವರಿಗೆ ನಮ್ಮ ಅಕಾಡೆಮಿಯಿಂದ ಅಭಿಮಾನಪೂರ್ವಕವಾಗಿ ವಿಶೇಷವಾಗಿ ಗೀತಾ ಅಭಿನಂದನೆಗಳನ್ನು ಅರ್ಪಿಸಲಾಗುತ್ತಿದೆ ಎಂದು ತಿಳಿಸಿದರು.
ಸೇರಿ ಕನ್ನಡ ಸಾಹಿತ್ಯ ಪರಿಷತ್ ಅಂತಾರಾಜ್ಯ ನಾಲ್ಕು ರಾಜ್ಯಗಳು ನೋಡಿ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಗೋವಾ, ಇಷ್ಟು ರಾಜ್ಯಗಳು ಸೇರಿ ನಮ್ಮ ಮಂಡ್ಯ ನಗರದವರಾದಂಥ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಅವ್ರನ್ನ ಸಮ್ಮೇಳನ ಅಧ್ಯಕ್ಷರು ಮಾಡಿದಾರಲ್ಲ, ಇದು ನಮಗೆ ಸಂದಂಥ ಗೌರವ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ರಾಜ್ಯ ನಾಲ್ಕು ನಾಲ್ಕು ರಾಜ್ಯ, ತೆಲಂಗಾಣ, ಗೋವಾ.
ಆ, ಈ ಒಂದು ಸುಂದರ ಸರಳ ಆ, ಸಮಾರಂಭದಲ್ಲಿ ಇಂಥ ದೊಡ್ಡ ಸಾಹಿತಿ ನಮ್ಮ ಕರೆಗೆ ಹೋಗೊಟ್ಟು ಬಂದಿರುವಂಥದ್ದು ನಮ್ಮ ಪುಣ್ಯ ಅಂತ ಭಾವಿಸ್ತಾ ಇದ್ದೇವೆ. ಆ, ಇಂಥ ಹೆಬ್ರಿ ಅವರನ್ನ ನಮ್ಮ ಪ್ರತಿಭಾಂಜಲಿ ವತಿಯಿಂದ, ಪ್ರತಿಭಾಂಜಲಿ ಬಗ್ಗೆ ಯಾಕೆ ಹೇಳ್ಬೇಕು ಅಂದ್ರೆ, ಯಾವುದೇ ಕಾರ್ಯಕ್ರಮ ಆದರೂ ಪುಟ್ಟ ನಾನು ಇರ್ತೀನಿ ನಿಮ್ಮ.
ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿರವರಿಗೆ ಇಷ್ಟವಾದ ಕೆಲವು ಗೀತೆಗಳನ್ನು ಹಾಡುವ ಮೂಲಕ ಗೀತ ಅಭಿನಂದನೆ ಸಲ್ಲಿಸಲಾಯಿತು.
ಸವಿರಾಗ ಹೊಳೆವುದು ದೇವನೇ ನಿನ್ನ ಕರೆದರೆ.
ಕಾರ್ಯಕ್ರಮದಲ್ಲಿ ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿಯ ಸಂತೋಷ್, ಧನಂಜಯ, ಅಮೃತ, ವಿಸ್ವಾಸ್, ಐಶ್ವರ್ಯ, ಹಂಸ, ಶಶಿಕಲಾ, ಸರಿತಾ, ಭಾರತಿ, ಕರಣ್ವೀರ್ ಹಾಗೂ ಇತರರು ಉಪಸ್ಥಿತರಿದ್ದರು.